Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮತ್ತು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿನ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಮಂಗಳೂರಿನಲ್ಲಿ ಇರ್ತಕ್ಕಂಥ ಕುತ್ತಾರು ಕೊರಗಜ್ಜ ಎಂಬ ದೇವಾಲಯದಲ್ಲಿ ಇದ್ದೀವಿ ಸ್ನೇಹಿತರೆ. ನೀವೆಲ್ಲ ಕೇಳಿರ್ಬೋದು, ದೈವ ದೈವ ಆರಾಧನೆಯ ಕ್ಷೇತ್ರ ಅಂತಾನೆ ಹೇಳ್ಬೋದು. ದೈವವನ್ನ ಆರಾಧಿಸುವಂತಹ ತುಳುನಾಡು ಅಂತಾನೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಮಂಗಳೂರಿನಲ್ಲಿ ನೆಲೆಸಿರ್ತಕ್ಕಂಥ ಆದಿಸ್ಥಳ ಕುತ್ತಾರಲ್ಲಿ ಇದೀವಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಈ ಹಿಂದೆ ಹೇಳಿದ್ದೆ, ದೇವರು ಮತ್ತು ದೈವಕ್ಕೆ ತುಂಬಾ ವ್ಯತ್ಯಾಸ ಇದೆ ಅಂತ. ದೇವರಲ್ಲಿ ಕ್ಷಮಾಯಾಚನೆ ಗುಣ ಇದೆ. ನಾವೇನಾದ್ರೂ ತಪ್ಪು ಮಾಡಿ ದೇವರಲ್ಲಿ ಕ್ಷಮೆ ಇರ್ಲಪ್ಪ ಅಂತ ಕೈ ಮುಗಿದ್ರೆ ದೇವರು ಕ್ಷಮಿಸ್ತಾನೆ, ಆದ್ರೆ ದೈವ ಕ್ಷಮಿಸೋದಿಲ್ಲ ಅಂತ. ಆ ದೈವದಲ್ಲಿ ಒಂದು ಅಂತಾನೆ ಈ ಕೊರಗಜ್ಜನನ್ನ ಕರೀತಾರೆ ಸ್ನೇಹಿತರೆ. ಇದಕ್ಕೆ ನಾವು ಹೇಗೆ ನಡೆದುಕೊಳ್ತೀವೋ ಹಾಗೆ ಇರುತ್ತದೆ ಸ್ನೇಹಿತರೆ. ನಾವು ಕೊಟ್ಟ ಮಾತನ್ನೇನಾದ್ರೂ ತಪ್ಪಿದ್ರೆ ಇದರಲ್ಲಿ ಕ್ಷಮಿಸುವ ಗುಣ ಈ ದೈವದಲ್ಲಿ ಅಂದ್ರೆ ಕೊರಗಜ್ಜನಲ್ಲಿ ಇಲ್ಲ. ಶಿಕ್ಷೆಯನ್ನ ಅನುಭವಿಸಲೇಬೇಕು ಸ್ನೇಹಿತರೆ. ಮತ್ತೆ ಇಲ್ಲಿ ಯಾರಾದ್ರೂ ದುಡ್ಡನ್ನ ಕಳ್ಕೊಂಡು ಅಥವಾ ವಸ್ತುವನ್ನ ಕಳ್ಕೊಂಡು ಈ ಕೊರಗಜ್ಜನನ್ನ ನೆನೆದು ನಾವು ಕಾಣಿಕೆಯನ್ನ ಮನೆಯಲ್ಲೇ ಕಟ್ಟಿದ್ರೆ ನಮಗೆ ಕೊಡುವಂತಹ ದುಡ್ಡು ಅಥವಾ ಕಳೆದು ಹೋದಂತಹ ವಸ್ತು ಸಿಗುತ್ತದೆ ಸ್ನೇಹಿತರೆ. ಈ ಕೊರಗಜ್ಜನಲ್ಲಿ ಅಂದ್ರೆ ಈ ದೈವದಲ್ಲಿ ನಾವು ಬೇಡಿಕೊಳ್ಳುವಂತಹ ಬೇಡಿಕೆ ಅದು ನ್ಯಾಯಯುತವಾಗಿರಬೇಕು. ಅಂದ್ರೆ ಬೇರೆಯವರಿಗೆ ಕೆಟ್ಟದ್ದನ್ನ ಬಯಸುವಂತದ್ದಿರಬಾರ್ದು. ನಮ್ಮಲ್ಲಿ ಒಳ್ಳೆಯ ಬೇಡಿಕೆ ಇದ್ದರೆ ಖಂಡಿತ ನೆರವೇರುತ್ತದೆ ಇಲ್ಲಿ. ಆದ್ರೆ ಬೇರೆಯವರಿಗೆ ಕೆಟ್ಟದನ್ನ ಬಯಸಿ ಮಾತ್ರ ಇಲ್ಲಿ ಬೇಡಿಕೆಯನ್ನ ಇಡಬಾರ್ದು. ಆದರೆ ಬೇರೆಯವರು ನಿಮಗೆ ಕೆಟ್ಟದನ್ನ ಬಯಸಿ ಅಂದ್ರೆ ಅದು ಕೆಟ್ಟ ರೀತಿಯಲ್ಲಿ ಇದ್ರೆ ಆ ಬೇಡಿಕೆಯನ್ನ ನೀವು ಆ ಕೊರಗಜ್ಜನಲ್ಲಿ ಇಟ್ರೆ ನಿಮ್ಮನ್ನ ಕೆಟ್ಟದಾಗಿ ನಡೆದುಕೊಳ್ಳುವಂಥವ್ರು ಅಂದ್ರೆ ಕೆಟ್ಟದಾಗಿ ನಿಮ್ಮ ಬಗ್ಗೆ ಬಯಸುವಂಥವ್ರು, ಕೆಟ್ಟದನ್ನ ಬಯಸುವಂಥವರಿಗೆ ಶಿಕ್ಷೆ ಇಲ್ಲಿ ಸಿಕ್ಕೇ ಸಿಗುತ್ತದೆ. ಅಂದ್ರೆ ಇಲ್ಲಿ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಅವರು ಯಾವ ರೀತಿಯಾದರೂ ಕಷ್ಟವನ್ನ ಪಡ್ಬೋದು, ರಕ್ತವನ್ನ ಕಕ್ಕಿ ಸಾಯ್ಬಹುದು, ಅಥವಾ ಯಾವುದೇ ರೀತಿ ಅನಾರೋಗ್ಯದಿಂದ ನಳಲ್ಬಹುದು. ಏಕೆ ಅಂದ್ರೆ ಅವರು ಕೆಟ್ಟದಾಗಿದ್ರೆ, ಅಂದ್ರೆ ಕೆಟ್ಟ ರೀತಿ ವರ್ತಿಸ್ತಿದ್ರೆ ನಿಮ್ಮ ಬಗ್ಗೆ ಅವರು ಖಂಡಿತ ಈ ಕೊರಗಜ್ಜನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ನೀವು ಇಲ್ಲಿ ಕಾಣಿಕೆಯನ್ನ ಮುಡುಪನ್ನ ಕಟ್ಟಿದ್ರೆ ಖಂಡಿತ ಅವರಿಗೆ ಶಿಕ್ಷೆ ಆಗೇ ಆಗುತ್ತದೆ. ಆಮೇಲೆ ನಂತರ ನಾವು ಆ ಕೊರಗಜ್ಜನಿಗೆ ಅರ್ಪಿಸುವಂತಹ ಕಾಣಿಕೆಯನ್ನ ಆದಿಸ್ಥಳ ಕುತ್ತಾರಿಗೆ ಹೋಗಿ ಸಲ್ಲಿಸಬಹುದು. ಕೊರಗಜ್ಜನಿಗೆ ಅತಿ ಇಷ್ಟವಾದದ್ದು ಅಂದ್ರೆ ಸಾರಾಯಿ, ಬೀಡಿ, ಚಕ್ಕಲಿ ಆಗಿರುತ್ತದೆ. ಎಲ್ಲ ದೇವರುಗಳಿಗಿನ್ನ ಅಲ್ಲ ದೈವಗಳಿಗಿನ್ನ ವಿಭಿನ್ನವಾಗಿ ಇದು ಪ್ರಸಾದವನ್ನ ಸ್ವೀಕಾರ ಮಾಡುತ್ತೆ ಅನ್ನೋದು ಇಲ್ಲಿಯ ನಂಬಿಕೆ. ಏಕೆಂದ್ರೆ ಇಲ್ಲಿ ಅಂದ್ರೆ ಕೊರಗಜ್ಜ ನೆಲೆಸಿರುವುದು ಅಂದ್ರೆ ಮೂಲತಃ ಆತ ಹುಟ್ಟಿದ್ದು ಅಂದ್ರೆ ಕರಳನ್ನ ಕಾಯಿಸುವಂತವರ ಮನೆಯಲ್ಲಿ, ಅಂದ್ರೆ ಸರಾಯಿಯನ್ನ ಮಾಡುವವರ ಮನೆಯಲ್ಲಿ. ಹಾಗಾಗಿ ಕೊರಗಜ್ಜನಿಗೆ ಸರಾಯಿ, ಚಕ್ಕಲಿ, ಬೀಡಿ ಇಷ್ಟವಾದ ಪ್ರಸಾದವಾಗಿರುತ್ತದೆ. ಸ್ನೇಹಿತರೆ, ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಕೊರಗಜ್ಜನ ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ನಾನು ಬಿತ್ತರಿಸುತ್ತೇನೆ ಸ್ನೇಹಿತರೆ.